Keerthi ಈಗ ಮನೆಗ್ ಬೇರೆ ಎಂಟ್ರಿ ಆಗಿದ್ದಾಳೆ. ಕಾವೇರಿ ಅಂತೂ ಕಂಪ್ಲೀಟ್ ಆಗಿ ಭಯ ಪಟ್ಕೊಂಡ್ಬಿಟ್ಟಿದ್ದಾಳೆ. ಯಾಕಂದ್ರೆ ಈಗ ದೆವ್ವಾಗಿ ಬಂದಿರೋದು Keerthi, ಬೇರೇನೂ ಅಲ್ಲ, ದೆವ್ವಾಗಿ ಬಂದಿದ್ದಾಳೆ Keerthi. ಸೊ ಹೀಗಾಗಿ ಕಾವೇರಿಗೆ ಫುಲ್ ಭಯ ಶುರು ಹಚ್ಕೊಂಡ್ಬಿಟ್ಟಿದ್ದಾಳೆ. ಏನಾಗುತ್ತೆ ಗೊತ್ತಿಲ್ಲ, ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಈ ರೀತಿಯ ಒಂದು ಟ್ವಿಸ್ಟ್ ಬೇಕಿತ್ತು. ಯಾವ ಧಾರಾವಾಹಿ ಕೂಡ ಈ ರೀತಿಯ ಒಂದು ಟ್ವಿಸ್ಟ್ ಬರ್ತಾ ಇಲ್ಲ. ಈಗ ನಮ್ಮ ಅದ್ಭುತವಾದಂತ Keerthi ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ. ಒಂದು ದೆವ್ವನ ಪಾತ್ರ ಮಾಡ್ತಿರೋ ನಿಜಕ್ಕೂ ಕೂಡ ಸೂಪರ್ ಆಗಿದೆ. ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಾ ಇದ್ದಾರೆ. Keerthi ಪಾತ್ರ ಮುಗ್ದೋಯ್ತು ಅಂತ ಎಲ್ಲರೂ ಕೂಡ ಅನ್ಕೊಂಡ್ರು. ಆದ್ರೆ ಇದೀಗ Keerthiಯ ಪಾತ್ರ ಮತ್ತೊಮ್ಮೆ ಆಗಮನವಾಗಿರುವುದು, ಎಂಟ್ರಿ ಕೊಟ್ಟಿರೋದು ನಿಜಕ್ಕೂ ಕೂಡ ಖುಷಿಯಾಗಿದೆ. ಒಂದ್ ಒಳ್ಳೆ ಟ್ವಿಸ್ಟ್, ಸಕ್ಕ ಸಿಕ್ಕಾಪಟ್ಟೆ ರೇಟಿಂಗ್ ಕೂಡ ಜಾಸ್ತಿ ಆಗಿದೆ. ನೀವು ನೋಡ್ತಾ ಇದ್ರೆ ನಿಮ್ಗೂ ಕೂಡ Keerthi ಪಾತ್ರ ಇಷ್ಟವಾಗ್ತಿದ್ಯಾ? ತನ್ವಿ ಅವರು ತುಂಬಾನೇ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ, Keerthi ಪಾತ್ರವನ್ನ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ ಆ ಒಂದು Keerthiಯ ಪಾತ್ರ. ಎಲ್ಲರ ಒಂದು ನೆಚ್ಚಿನ ಒಂದು ನಟಿಯಾಗ್ಬಿಟ್ಟಿದ್ದಾರೆ Keerthi ಅವರು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಈ ಒಂದು Keerthi ಪಾತ್ರ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಆರಂಭದಿಂದಲೂ ಕೂಡ ಅಷ್ಟೇನೆ ಕಾವೇರಿ Keerthiಯನ್ನ ಒಂದು ಕಥೆಯನ್ನ ಮುಗಿಸ್ಬಿಡ್ತಾಳೆ. ಆದ್ರೆ ಈಗ ಮತ್ತೊಮ್ಮೆ Keerthi ಬಂದಿರುವುದೇ ನಿಜಕ್ಕೂ ಕೂಡ ಆಶ್ಚರ್ಯ. ಮತ್ತೆ ಕೆಲವಷ್ಟು ಜನರಿಗೆ ತುಂಬಾನೇ ಖುಷಿಯಾಗ್ಬಿಟ್ಟಿದೆ. Keerthi ಪಾತ್ರನ ತುಂಬಾ ಜನ ಮಿಸ್ ಮಾಡ್ಕೊಳ್ತಾ ಇದ್ರು. Keerthi ಮತ್ತೊಮ್ಮೆ ಬರ್ಲಿ, ಕಮ್ ಬ್ಯಾಕ್ ಮಾಡ್ಲಿ ಅಂತ ಅಂತ ಇದ್ರು. ಅದೇ ರೀತಿ ಈಗ Keerthi ಪಾತ್ರ ಮತ್ತೊಮ್ಮೆ ಕಮ್ ಬ್ಯಾಕ್ ಆಗಿದೆ. ತನ್ವಿ ಅವರೇ ತುಂಬಾ ಚೆನ್ನಾಗಿ ನಡೆಸ್ತಾ ಇರೋದು. Lakshmiಗೂ ಕೂಡ ಗೊತ್ತಿಲ್ಲ Keerthi ಪಾತ್ರ ಅಂತ್ಯ ಆಗಿರೋದು ಈ ಒಂದು ಕಾವೇರಿಯಿಂದಾನೇ, ಕಾವೇರಿನೇ ಮಾಡಿರೋದು, ಕಾವೇರಿನೇ ಕಥೆಯನ್ನ ಮುಗಿಸಿರೋದು ಅಂತ.